ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಅನಿತನ ಮದುವೆ ರಾಘು ಜೊತೆ ನಡೀತಾ ಇರುತ್ತೆ. ಕೊನೆಗೂ ಝಾನ್ಸಿ ರಾಘುನ ಬಿಟ್ಕೊಡ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡೇ ಬಿಡ್ತಾಳೆ. ರಾಘು ಅನಿತನ್ ಕುತ್ತಿಗೆಗೆ ತಾಳಿ ಕಟ್ಟೋದು ನೋಡಕ್ಕಾಗಲ್ಲ ಅಂತ ಝಾನ್ಸಿ ಹೊರಟು ಹೋಗ್ತಾ ಇರ್ತಾಳೆ. ಎಷ್ಟ್ ಪ್ರಯತ್ನ ಪಟ್ಟರು ಝಾನ್ಸಿಗೆ ರಾಘುನ ಬಿಟ್ಕೊಡೋಕೆ ಮನ್ಸೇ ಆಗಲ್ಲ. ಕೊನೆಗೂ ಏನಾದ್ರೂ ಆಗ್ಲಿ ರಾಘುನ ಮಾತ್ರ ನಾನು ಬಿಟ್ಕೊಡ್ಬಾರ್ದು ಅಂತ ರಾಘು ಹತ್ರ ತಿರುಗಿ, ನಿಲ್ಸಿ ನಿಲ್ಸಿ, ದಯವಿಟ್ಟು ಈ ಮದುವೆನ ನಿಲ್ಸಿ ಅಂತ ಎಲ್ರನ್ನೂ ಕೇಳ್ಕೊತಾಳೆ. ಆಗ ಎಲ್ರಿಗೂ ಶಾಕ್ ಆಗಿ ಸುಮ್ನೆ ನಿಂತ್ಕೊಂಡ್ಬಿಡ್ತಾರೆ. ಆಗ ರಾಮಸ್ವಾಮಿ ಬಂದು, ಯಾಕಮ್ಮ ಏನಾಯ್ತು, ಯಾಕೆ ಮದುವೆನ ನಿಲ್ಸಿ ಅಂತ ಕೇಳಿಸ್ತಾ ಇದೀಯಾ, ಏನಾದ್ರೂ ತೊಂದ್ರೆ ಆಯ್ತನಮ್ಮ? ಏಯ್ ಏನೇ ಆಯ್ತು, ಏನಾಗಿದೆ ನಿನಗೆ, ಯಾಕೆ ಮದುವೆ ನಿಲ್ಸು ಅಂತ ಹೇಳ್ತಾ ಇದೀಯಾ, ನಿನಗೇನಾದ್ರು ತಲೆ ಕೆಟ್ಟಿದೀಯಾ? ಈ ಮದ್ವೆಲಿ ಏನು ತೊಂದ್ರೆ ಇಲ್ಲ ಅಂದ್ಮೇಲೆ ಯಾಕೆ ನಿಂದಿರ್ಸ್ಬೇಕು? ಏ ರಾಮಸ್ವಾಮಿ, ಏನಾದ್ರು ತೊಂದ್ರೆ ಇದ್ರೆ ನಾನೇ ಹೇಳ್ತೀನಿ, ಅವಳ ಮಾತ್ ಯಾಕೆ ಕೇಳ್ತಿದೀಯಾ? ಏನಾದ್ರು ತಪ್ಪಿದ್ರೆ ನಾನೇ ಹೇಳಲ್ವಾ, ಹೋಗಿ ಮದ್ವೆನ ಸ್ಟಾರ್ಟ್ ಮಾಡಿ ಅಂತ ಹೇಳಿದಾಗ ಝಾನ್ಸಿ, ಹೌದು ಈ ಮದ್ವೆಲಿ ಏನು ತೊಂದ್ರೆ ಇಲ್ಲ, ಆದ್ರೆ ಇಲ್ಲಿ ಮದ್ವೆ ಆಗೋ ಗಂಡಿಗೆ ಆಲ್ರೆಡಿ ಮದ್ವೆ ಆಗಿದೆ ಅಂತ ಹೇಳಿದಾಗ, ಏನು ಮದ್ವೆ ಆಗಿದೆಯಾ, ಯಾಕಮ್ಮ ಈ ತರ ಹೇಳ್ತಾ ಇದೀಯಾ, ಏನಾದ್ರು ನಿಂಗೆ ತೊಂದ್ರೆನಾ? ಯಾಕಂದ್ರೆ ನಮ್ ರಾಘು ಏನು ಅಂತ ನಮ್ಗೆಲ್ಲ ಗೊತ್ತು, ಅವನಿಂದ ನನ್ ಮಗಳ ಕೈ ಕಾಲು ಎಲ್ಲ ಬಂದಿದೆ ಅಂದ್ಮೇಲೆ ಅವನು ದೇವ್ರ ತರ ನಾವು ಅವನ್ನ ಟ್ರೀಟ್ ಮಾಡ್ತೀವಿ, ಯಾಕಮ್ಮ ಯಾಕೆ ಈ ತರ ಹೇಳ್ತಾ ಇದೀಯಾ ಅಂತ ಝಾನ್ಸಿನ ಕೇಳ್ತಾನೆ ರಾಮಸ್ವಾಮಿ. ಆಗ ಶಾಮಜ್ಜಿ, ಏಯ್ ಬುಲ್ಡೆ ರಾಣಿ, ಏನೇ ಬುಲ್ಡೆ ಬಿಡ್ತಾ ಇದೀಯಾ, ಏನ್ ಹೇಳ್ತಾ ಇದೀಯ ಅಂತ ಪ್ರಜ್ಞೆ ಇದೆ ನಿನಗೆ? ಏನೇನೋ ಹೇಳಿದ್ರೆ ಯಾರು ನಂಬಲ್ಲಮ್ಮ ಇಲ್ಲಿ. ಹೌದು ಮದುವೆ ಆಗಿದೆ ಅಂತ ಹೇಳ್ತಾ ಇದೀಯಲ್ಲ, ಯಾರನ್ನ ಮದುವೆ ಆಗಿದ್ದಾನೆ, ಯಾರವಳು ಅಂತ ನಿನ್ಗೆ ಏನಾದ್ರು ಗೊತ್ತಾ ಅಂತ ಕೇಳಿದಾಗ, ಯಾಕ್ ಗೊತ್ತಿಲ್ಲ, ಆ ಮದುವೆ ಆಗಿರೋ ಹೆಣ್ಣು ನಾನೇ. ಈ ಕಡೆ ತುಳಸಿ ಮದ್ವೆ ವಿಡಿಯೋನ ಲೈವ್ ಆಗಿ ನೋಡೋಕೆ ಅಂತ ಯಾರನ್ನೂ ಅಲ್ಲಿ ವಿಡಿಯೋ ಮಾಡೋಕೆ ಅಂತ ಕೂಡ್ತಿರ್ತಾಳೆ. ಆಗ ತುಳಸಿ ಎಲ್ಲಾ ವಿಡಿಯೋನು ನೋಡ್ತಾ ಇರ್ತಾಳೆ. ಆಗ ನಾಗಾರ್ಜುನ್ ಝಾನ್ಸಿ ಮದುವೆ ಬೇಡ ಅಂತ ಹೇಳಿದ್ದನ್ನ ಕೇಳಿ ಒಂದ್ ಕ್ಷಣ ಶಾಕ್ ಆಗಿ, ಏ ತುಳಸಿ ಬಾರಿ ಇಲ್ಲಿ ನೋಡ್ ಬಾ, ಏನಾಗ್ತಿದೆ ಅಂತ, ಅದೇನಾದ್ರೂ ನಾನ್ ನಾನ್ ನೋಡೋ ಬದ್ಲಿ ನೀನೇನಾದ್ರೂ ನೋಡಿದ್ದಿ ಅಂದ್ರೆ ಸತ್ತೇ ಹೋಗ್ತಾ ಇದ್ದೆ ಅಂತ ಹೇಳ್ತಾನೆ. ಯಾಕ್ ನಾಗಾರ್ಜುನ್ ಯಾಕ್ ಹಾಗೆ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ನೋಡಲ್ಲಿ ಝಾನ್ಸಿ ಮದುವೆನಾ ನಿಂದಿಸ್ಬಿಟ್ಲು ಕಣೆ, ಅಂದ್ರೆ ನಿನ್ನ ಆಸೆ ಎಲ್ಲ ಮಣ್ಪಾಲು, ಅದಕ್ಕೆ ಹೇಳೋದು ದುರಾಸೆ ಪಡ್ಬೇಡ ಅಂತ ಅಂತ ತುಳಸಿಗೆ ಹೇಳ್ತಾ ಇರ್ತಾನೆ. ಈ ಕಡೆ ಮದುವೆ ಮನೆಯಲ್ಲಿ ಝಾನ್ಸಿ ತಾನೇ ರಾಘು ಹೆಂಡ್ತಿ ಅನ್ನೋ ವಿಷಯ ಎಲ್ಲ ಹೇಳ್ತಾ ಇರ್ತಾಳೆ. ಅಗ್ನಿಸಾಕ್ಷಿಯಾಗಿ ನಾನು ತಾಳಿ ಕಟ್ಟಿಸ್ಕೊಂಡಿದೀನಿ, ಒಂದ್ ತಿಂಗಳ ನಾನು ರಾಘು ಜೊತೆ ಜೀವನ ಮಾಡಿದೀನಿ ಅಂತ ಹೇಳುವಾಗ ರಾಘು ಮುಖನ ಎತ್ತೋದೇ ಇಲ್ಲ, ಕೆಳಗಡೆ ಮುಖ ಮಾಡ್ಕೊಂಡು ಸುಮ್ನೆ ಸೈಲೆಂಟ್ ಆಗಿ ಕೂತ್ ಬಿಡ್ತಾನೆ. ಅದನ್ನ ನೋಡಿ ಎಲ್ರು ನಮ್ ರಾಘು ಏನು ತಪ್ಪೇ ಮಾಡಿಲ್ಲ, ಎಲ್ಲ ನೀನೇ ಸುಳ್ಳು ಹೇಳ್ತಾ ಇದೀಯಾ ಅಂತ ಎಲ್ರು ಝಾನ್ಸಿನ ಬೈತಾ ಇರ್ತಾರೆ. ಆಗ ಶಾಮಜ್ಜಿ, ಏ ಬುಲ್ಡೆ ರಾಣಿ ಏನೇ ಹೇಳ್ತಾ ಇದೀಯಾ, ಮದುವೆ ಆಗಿದೆ ಅಂದ್ರೆ ನಾವ್ ನಂಬಿಡ್ಬೇಕಾ? ಏನೇ ಇದೆ ನಿನ್ನ ಹತ್ರ ಸಾಕ್ಷಿ ಅಂತ ಕೇಳಿದಾಗ ರಾಮಸ್ವಾಮಿ, ಹೌದಮ್ಮ ಏನಾದ್ರು ಸಾಕ್ಷಿ ಇದ್ರೆ ತೋರ್ಸು, ಅವಾಗ ನಾವ್ ನಂಬ್ತೀವಿ, ಬರೀ ಬಾಯಿ ಮಾತಲ್ಲಿ ನೀನ್ ಹೇಳಿದ್ರೆ ನಾನ್ ಹೇಗ್ ನಂಬ್ಲಿ ಅಂತ ಹೇಳಿದಾಗ, ಓ ನಿಮ್ಗೆಲ್ಲ ಪ್ರೂಫ್ ಬೇಕಲ್ವಾ, ಓ ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಅರ್ಥ ಮಾಡ್ಕೋತಾರೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಇವಾಗ ಪ್ರೂಫ್ ಸಮೇತನೇ ನಿಮ್ ಮುಂದೆ ಇಡ್ತೀನಿ ಅಂತ ಹೇಳಿ, ಏ ರಾಯ್ ಆ ಪೆನ್ ಡ್ರೈವ್ ನ ಇಲ್ಲಿ ಪ್ಲೇ ಮಾಡು, ಅದ್ರಲ್ಲಿ ಏನಿದೆ ಅಂತ ಎಲ್ರು ನೋಡ್ಲಿ, ಅವಾಗಾದ್ರೂ ಸತ್ಯ ಏನಂತ ಎಲ್ರಿಗೆ ಅರ್ಥ ಆಗುತ್ತೋ ಏನೋ ಅಂತ ಹೇಳಿದಾಗ ರಾಮಸ್ವಾಮಿ, ಹೌದಾ ವಿಡಿಯೋ ಬೇರೆ ಇದೆಯಾ, ಹಾಕಿ ನೋಡೋಣ ಅಂತ ಹೇಳಿದಾಗ ಝಾನ್ಸಿ ಆ ವಿಡಿಯೋನ ಪ್ಲೇ ಮಾಡ್ತಾಳೆ. ಈ ಕಡೆ ಎಲ್ರು ಅದನ್ನ ನೋಡಿ ಶಾಕ್ ಆಗ್ತಾರೆ. ಅದರಲ್ಲಿ ಝಾನ್ಸಿ ಮತ್ತು ರಾಘವ್ನ ಮದ್ವೆ ಕೆಲವೊಂದು ವಿಡಿಯೋಸ್ ಫೋಟೋಸ್ ಎಲ್ಲ ಇರುತ್ತೆ. ಅದರಲ್ಲಿರೋ ನಿಜಾನ ನೋಡಿ ರಾಮಸ್ವಾಮಿ ಕುಟುಂಬ ಎಲ್ರು ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾರೆ. ಏನ್ ಇವನು ಈ ತರ ಮಾಡಿ ಮೋಸ ಮಾಡ್ಬಿಟ್ನಲ್ಲ ಅಂತ ಯೋಚನೆ ಮಾಡ್ತಾ, ಏನ್ ರಾಘು ಇದು, ಏನಪ್ಪಾ ಇದು, ಈ ತರ ಮಾಡೋದು ನೀನು, ಎಷ್ಟೋ ನಂಬಿದ್ವಲ್ಲ ನಿನ್ನ ನಾವು, ನಮ್ ನಂಬಿಕೆಗೆ ದ್ರೋಹ ಮಾಡ್ಬಿಟ್ಟೆ ನೀನು ಅಂತ ರಾಮಸ್ವಾಮಿ ರಾಘುನ ಬೈತಾನೆ. ಈ ಕಡೆ ತರುಣ್ ಮತ್ತು ಸಂಗೀತ ತುಂಬಾನೇ ಖುಷಿಯಾಗಿರ್ತಾರೆ. ಹೇಗಾದ್ರೂ ಮಾಡಿ ಮದ್ವೆ ನಿಂದಿರ್ಸ್ಬೇಕು ಅಂತ ನಾವ್ ಎಷ್ಟೆಲ್ಲ ಟ್ರೈ ಮಾಡಿದ್ವಲ್ಲ, ಆದ್ರೆ ನಮ್ಮಿಂದ ಈ ಮದ್ವೆನ ನಿಂದ್ರಸೋಕ್ ಆಗ್ಲೇ ಇಲ್ಲ. ಕೊನೆಗೂ ಆ ದೇವ್ರು ನಮ್ನ ಕೈ ಬಿಡ್ಲಿಲ್ಲ. ಅಣ್ಣ ಝಾನ್ಸಿ ಮೇಡಮ್ ಹತ್ರ ಹೋದ್ರೆ ಸಾಕು ಅಂತ ಎಲ್ರು ಖುಷಿಯಿಂದ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಇನ್ನೂ ವಿಡಿಯೋ ಪ್ಲೇ ಆಗ್ತಾನೆ ಇರುತ್ತೆ, ಎಲ್ರು ಶಾಕ್ ಅಲ್ಲಿ ಪೂರ್ತಿ ವಿಡಿಯೋ ನೋಡ್ತಾನೆ ಇರ್ತಾರೆ. ಈ ಕಡೆ ಮನೇಲಿ ತಾತ ಝಾನ್ಸಿಗೋಸ್ಕರ ವೇಟ್ ಮಾಡ್ತಾ ಇರ್ತಾನೆ. ಏ ತಬಲಾ ಮಲ್ಲಿ ಬರ್ರೋ, ಯಾಕೋ ಇನ್ನೂ ರಾಘು ಬಂದೇ ಇಲ್ಲ? ರಾಯ್ ಯಾವಾಗ್ಲೇ ಹೇಳಿದ ಎರಡು ಗಂಟೆ ಆಯ್ತು ಬಂದು ಲ್ಯಾಂಡ್ ಆಗಿ ಅಂತ, ಆದ್ರೆ ಬರೋಕ್ ಇಷ್ಟೊತ್ತಾಗುತ್ತಾ, ಏನಪ್ಪಾ ಇವ್ರದ್ ನನಗೆ ಅರ್ಥನೇ ಆಗಲ್ಲ ಅಂತ ಹೇಳಿದಾಗ ಮಲ್ಲಿ, ಅಯ್ಯೋ ದೇವ್ರ ನಾವೇನ ಹಂಗ ಅನ್ಕೋತೀವ್ರಿ, ಅಲ್ಲಿ ಏನೇನಾಗೈತೋ ಏನೋ, ಯಾವ ಸಂದರ್ಭದಾಗ ಸಿಕ್ಕಂಕೊಂಡಾರೋ ಏನೋ ಅಂತ ಮಾತಾಡ್ಕೋತಾಳೆ. ಅದನ್ನ ನೋಡಿ ಸಂಪತ್ ಕುಮಾರ್, ಏನಮ್ಮ ಮಲ್ಲಿ ಏನಾಗಿದೆ, ಏನೇನೋ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ, ಇಲ್ಲ ಯಜಮಾನ್ರೆ ತುಂಬಾನೇ ದಿವ್ಸ ಆತಲ್ಲ ಮೀಟ್ ಆಗಿ, ಅದಕ್ಕೆ ಎಲ್ಲೋ ಕಾಫಿ ಟೀ ಕುಡಿಯೋಕೆ ಅಂತ ಇಳಿದಿರ್ಬೇಕು, ಅದಕ್ಕೆ ತಡ ಆಗಿದೆ ಅಷ್ಟೇ ಅಂತ ಹೇಳಿದಾಗ, ಸರಿ ಒಂದ್ ನಿಮಿಷ ರಾಯ್ಗೆ ಕಾಲ್ ಮಾಡಿ ಕೇಳೇ ಬಿಡ್ತೀನಿ ಅಂತ ತಾತ ರಾಯ್ಗೆ ಕಾಲ್ ಮಾಡ್ತಾನೆ. ಆಗ ರಾಯ್, ಓ ಯಜಮಾನ್ರೇ, ಓ ಹೇಳಿ ಅಂತ ಹೇಳಿದಾಗ, ಏನಪ್ಪಾ ಇನ್ನ ಬರ್ತೀರಾ ಏನಿಲ್ಲ ಅಂತ ಕೇಳಿದಾಗ, ಆಯ್ತಾಯ್ತು ಯಜಮಾನ್ರೇ, ಇವಾಗ ತಾನೇ ಝಾನ್ಸಿ ಮೇಡಮು ಬಲವಂತವಾಗಿ ರಾಘು ಸಾರ್ನ ಲ್ಯಾಂಡ್ ಮಾಡಿಸ್ಕೊಂಡಿದ್ದಾರೆ ಅಂದ್ಮೇಲೆ ಬಂದೇ ಬರ್ತೀವಿ, ನೀವೆಲ್ಲ ಹಬ್ಬದ ಅಡುಗೆ ಮಾಡಿಸಿ ವೇಟ್ ಮಾಡಿ, ನಾವ್ ಇವಾಗ ಸ್ವಲ್ಪ ಹೊತ್ನಲ್ಲೇ ಬರ್ತೀವಿ ಅಂತ ಹೇಳಿದಾಗ, ಏನಪ್ಪಾ ನೀನ್ ಅಡ್ಗೆ ಮಾಡೋದು ನೀನ್ ಹೇಳ್ಕೊಡ್ಬೇಕಾ ನನಗೆ, ಎಲ್ಲಾ ಅಡ್ಗೆ ರೆಡಿ ಆಗಿದೆಯಪ್ಪ, ನೀನ್ ಬಂದು ನಿನ್ಗೇನಾದ್ರೂ ಹೊಟ್ಟೆ ಹಸಿದ್ರೆ ಫಸ್ಟಿಗೆ ಬ್ಯಾಟಿಂಗ್ ಮಾಡ್ಬಿಡದೆ ಅಂತ ಹೇಳಿದಾಗ, ಆಯ್ತಾಯ್ತು ಯಜಮಾನ್ರೆ ಅಂತ ಕಾಲ್ನ ಕಟ್ ಮಾಡ್ತಾನೆ ರಾಯ್. ಈ ಕಡೆ ಮಂದಿ ಮನೆಯಲ್ಲಿ ವಿಡಿಯೋ ಪ್ಲೇ ಆಗ್ತಾನೆ ಇರುತ್ತೆ. ಆಗ ಅನಿತನ್ಗೆ ರಾಘು ಮೇಲೆ ತುಂಬಾನೇ ಸಿಟ್ಟು ಬರುತ್ತೆ. ಅದಕ್ಕೆ ಅಲ್ವಾ ಇವನು ಅವತ್ತು ವಿಡಿಯೋ ನೋಡ್ಬೇಕು ಅಂದ್ರೆ ಬೇಡ ಬೇಡ ಅದು ಚೆನ್ನಾಗಿಲ್ಲ, ಕ್ಲಾರಿಟಿ ಇಲ್ಲ, ಗೊತ್ತಾಗದೆ ಅವನು ಕಳ್ಸ್ಕೊಟ್ಟಿದ್ದಾನೆ ಅಂತ ಹೇಳಿದ್ನಲ್ಲ, ಸುಳ್ಳು ಹೇಳಿ ನಾನು ಮೋಸ ಮಾಡ್ದ ನೋಡು ಅಂತ ಯೋಚನೆ ಮಾಡ್ತಾ ಅವನ್ ಮುಖಾನೇ ನೋಡ್ಕೊಂಡು ಕೂತಿರ್ತಾಳೆ. ಆದ್ರೆ ಝಾನ್ಸಿ ನನ್ ಗಂಡ ಅವನು ನನಗ್ ತಾಳಿ ಕಟ್ಟಿದ್ದಾನೆ, ದಯವಿಟ್ಟು ಬಿಟ್ಕೊಡಿ ಬಿಟ್ಕೊಡಿ ಅಂತ ಎಲ್ರ ಹತ್ರ ಅಂಗ್ಲಾಚಿ ಕೇಳ್ಕೊತಾನೆ ಇರ್ತಾಳೆ. ಇಷ್ಟೆಲ್ಲ ನಡೆದದ್ದನ್ನ ನೋಡಿ ತಾರಾ, ಏನ್ರಿ ಮಂಜುಳಾ ಅವ್ರೇ ಹೀಗ ಮಾಡೋದು, ಮೋಸ ಮಾಡ್ಬಿಟ್ರಲ್ರಿ, ನಮ್ ಬಂಧು ಬಳಗದ ಮುಂದೆ ನನ್ನ ಮರ್ಯಾದೆ ತೆಗೆದು ಬಿಟ್ರಲ್ರಿ, ಯಾಕ್ರಿ ಹೀಗ್ ಮಾಡಿದ್ರಿ, ಎಲ್ಲಾ ವಿಷಯ ಗೊತ್ತು ಯಾಕ್ರಿ ಮುಚ್ಚಿಟ್ರಿ, ನನ್ ಮಗಳ ಜೀವನದಲ್ಲಿ ಆಟ ಆಡ್ಬಿಟ್ರಲ್ರಿ ಅಂತ ಹೇಳುವಾಗ ಮಿಥುನ್, ಏ ಪಲ್ಲವಿ ನಿನ್ಗೆಲ್ಲ ಮೊದಲೇ ಗೊತ್ತಿಲ್ವೇನೆ, ಯಾಕೆ ಈ ತರ ಮಾಡ್ದೆ, ಎಲ್ಲ ಗೊತ್ತಿದ್ದು ಮುಂಚೆನೆ ಹೇಳೋದಲ್ವಾ ಅಂತ ಹೇಳಿದಾಗ ತಾರಾ ಪಲ್ಲವಿಗೆ, ಏ ನಿನ್ಗೇನಾದ್ರು ತಲೆ ಕೆಟ್ಟಿತ್ತೇನೆ, ಯಾಕೆ ಈ ತರ ಮಾಡ್ದೆ, ಈ ತರ ಮಾಡಕ್ಕೆ ನಾಚಿಕೆ ಆಗಲ್ಲ ನಿನಗೆ, ತವ್ರ ಮನೆ ತಪ್ಪಿಗೆ ತ್ಯಾಪೆ ಹಾಕೊಳ್ ನೀನು ನಮಗ್ ಮೋಸ ಮಾಡ್ಬಿಟ್ಟಿಯಲ್ಲ, ಮನ್ಸಾದ್ರೂ ಹೇಗೆ ಬಂತು ನಿನಗೆ ಅಂತ ಪಲ್ಲವಿಗೆ ಬೈತಾನೆ ಇರ್ತಾರೆ. ಇದನ್ನೆಲ್ಲ ನೋಡಿ ಪಲ್ಲವಿ, ಎಲ್ರು ಒಂದ್ ನಿಮಿಷ ಸುಮ್ನೆ ಇರ್ತೀರಾ? ಹೌದು ಮದ್ವೆ ಆಗಿರೋದು ನಿಜ, ಆದ್ರೆ ಯಾವ ಕಂಡೀಷನ್ ಮದ್ವೆ ಆಗಿದ್ದಾನಂತ ನಿಮ್ಗೆ ಯಾರಾದ್ರೂ ಗೊತ್ತಾ? ಆ ಝಾನ್ಸಿಗೆ ದುರಹಂಕಾರ, ದುಡ್ಡಿನ ಮೇಲೆ ಆಸ್ತಿ ಮೇಲೆ ಅವಳಿಗೆ ವ್ಯಾಮೋಹ, ಅದಕ್ಕೆ ಅವಳು ಒಂದ್ ತಿಂಗಳು ಕಾಂಟ್ರಾಕ್ಟ್ ಮದ್ವೆ ಆಗಿದ್ದಾಳೆ. ಆದ್ರೆ ಇದಕ್ಕೆ ನಮ್ಮಣ್ಣ ಒಪ್ಪಿದ್ದಿಲ್ಲ, ಅಂದ್ರೂ ಅವಳು ತುಂಬಾನೇ ಕಷ್ಟ ಕೊಟ್ಟು ಅಣ್ಣನ ಒಪ್ಸಿ ಮದ್ವೆ ಆಗಿದ್ದಾಳೆ. ಇದ್ರಲ್ಲಿ ಅಣ್ಣನ್ ತಪ್ಪು ಏನು ಇಲ್ಲ, ಪರಿಸ್ಥಿತಿಗೆ ಕಟ್ಟು ಬಿದ್ದು ಅಣ್ಣ ಈ ತರ ನಡ್ಕೊಂಡಿದ್ದಾನೆ. ಏ ಝಾನ್ಸಿ, ಇದೆಲ್ಲ ನಿಜ ತಾನೇ, ನಾನ್ ಹೇಳ್ತಿರೋದು ಸುಳ್ಳು ಅಂತ ಹೇಳ್ಬಿಡು ನೋಡೋಣ ಅಂತ ಹೇಳಿದಾಗ ಝಾನ್ಸಿ, ಹೌದು ನಿಜ, ನೀನ್ ಹೇಳೋದೆಲ್ಲ ಸತ್ಯ, ನಾನ್ ಕಾಂಟ್ರಾಕ್ಟ್ ಮದ್ವೆ ಆಗಿದ್ದು ನಿಜ, ಆದ್ರೆ ಅವಾಗ ನನ್ ಮನ್ಸಲ್ಲಿ ಆಸ್ತಿಗೋಸ್ಕರ ಆಸೆ ವ್ಯಾಮೋಹ ಎಲ್ಲ ಇತ್ತು, ಆದ್ರೆ ರಾಘು ಜೀವನ ಏನು ಅಂತ ಎಲ್ಲ ತಿಳಿಸ್ಕೊಟ್ಟಿದ್ದಾನೆ, ನನ್ ಮನ್ಸಲ್ಲಿ ಪ್ರೀತಿ ಅಂದ್ರೆ ಏನು ಅಂತ ಅರ್ಥ ಮಾಡ್ಸಿದಾನೆ, ಅಂದ್ಮೇಲೆ ಇವಾಗ ನಾನು ಹೇಗ್ ಬಿಟ್ಕೊಡ್ಲಿ ಅವನ್ನ ಅಂತ ಹೇಳ್ತಾನೆ ಇರ್ತಾಳೆ. ಈ ಕಡೆ ತುಳಸಿ ಲೈವ್ ರೆಕಾರ್ಡಿಂಗ್ ನೋಡ್ತಾ ತುಂಬಾನೇ ಸಿಟ್ಟಲ್ಲಿ, ಏ ಝಾನ್ಸಿ ಏನೇ ಆಗಿದೆ ನಿನಗೆ, ನಿನ್ ಬುದ್ಧಿಗೆ ಏನಾದ್ರು ಲದ್ದಿ ತುಂಬಿದೆಯಾ ಅಂತ ಬೈತಾ, ಯಾಕೆ ಈ ತರ ಮಾಡ್ತಾ ಇದೀಯಾ, ಬಿಟ್ಬಿಡು ಆ ರಾಘುನ, ಅವನು ಮದ್ವೆ ಆಗ್ಲಿ, ನಿನಗೆ ನನ್ ಮಗ ಪರ್ಫೆಕ್ಟ್ ಜೋಡಿ, ಯಾಕೆ ಈ ತರ ನಡ್ಕೋತಾ ಇದೀಯಾ ಅಂತ ಒದ್ದಾಡ್ತಾ ಇರ್ತಾಳೆ. ಆಗ ನಾಗಾರ್ಜುನ್, ಏ ತುಳಸಿ ಯಾಕೆ ಈ ತರ ಮಾಡ್ತಾ ಇದೀಯಾ, ಈಗಾದ್ರೂ ಬಿಟ್ಬಿಡೆ ಈ ದುರ್ಬುದ್ಧಿನ, ನಿನ್ ಹಾಳ ಆಸೆಗೋಸ್ಕರ ನಿನ್ ಮಗನಿಗೆ ಸೆಕೆಂಡ್ ಹ್ಯಾಂಡ್ ಹುಡುಗಿನ ತಂದ್ ಕಟ್ತೀಯಾ, ಏನೇ ನಿನ್ ದುರ್ಬುದ್ಧಿ ಅಂತ ಹೇಳಿದಾಗ, ರೀ ಅದ್ ದುರ್ಬುದ್ಧಿ ಆಗ್ಲಿ ಏನೇ ಆಗ್ಲಿ ಅದು ನನ್ ತವ್ರ ಮನೆ ಆಸ್ತಿ, ನಾನ್ ಯಾವತ್ತಿದ್ರು ಬಿಟ್ಕೊಡಲ್ಲ ರೀ, ಆ ಆಸ್ತಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಮದುವೆ ಮನೆಯಲ್ಲಿ ಝಾನ್ಸಿ ಎಲ್ರ ಹತ್ರ ಅಂಗಲಾಚಿ ಬೇಡ್ಕೋತಾನೆ ಇರ್ತಾಳೆ. ಆಗ ರಾಮಸ್ವಾಮಿಗೆ ಒಂದ್ ತಲೆಯಲ್ಲಿ ಐಡಿಯಾ ಬರುತ್ತೆ, ಹೇಗಾದ್ರೂ ಕಾಂಟ್ರಾಕ್ಟ್ ಮದ್ವೆ ಅಲ್ವಾ, ಅಂದ್ರೆ ಇನ್ನು ಸಂಸಾರ ಸ್ಟಾರ್ಟ್ ಆಗಿರೋದಿಲ್ಲ, ಹೇಗಿದ್ರು ಮಾಡಿ ಅನಿತನ ಮದ್ವೆ ರಾಘು ಜೊತೆ ಮಾಡ್ಬಿಡೋಣ ಅಂತ ಅನ್ಕೊಂಡು ಶ್ಯಾಮಜ್ಜಿ ಹತ್ರ ಬಂದು, ಶ್ಯಾಮಜ್ಜಿ ನೋಡಿದ್ರಾ ಎಲ್ರ ಮುಂದೆ ನಮ್ಮ ಅವಮಾನ ಆಗ್ಬಿಡ್ತು, ಇನ್ಮೇಲೆ ನನ್ ಮಗಳನ್ನ ಯಾರ್ ಮದ್ವೆ ಮಾಡ್ಕೊಂಡು ಹೋಗ್ತಾರೆ, ದಯವಿಟ್ಟು ಇದಕ್ಕೆ ನೀವೇ ಏನಾದ್ರೂ ದಾರಿ ತೋರಿಸ್ಬೇಕು, ನೀವು ಹಿರಿಯರು, ನೀವು ನ್ಯಾಯ ಕೊಡಿಸಿ ಅಂತ ಕೇಳಿದಾಗ ಝಾನ್ಸಿನು, ಅಜ್ಜಿ ಎಲ್ಲಾ ವಿಷಯನೂ ನಿಮ್ ಕಣ್ಣು ಮುಂದೆನೆ ನಡೆದಿದೆ, ನೀವು ನ್ಯಾಯ ಕೊಡಿಸ್ತೀರಾ ಅಂತ ಅನ್ಕೊಂಡಿದೀನಿ, ಇದ್ರ ಮೇಲೆ ನಿಮಗ್ ಬಿಟ್ಟಿದ್ದು ಅಂತ ಹೇಳಿದಾಗ ಶ್ಯಾಮ್ ಅಜ್ಜಿ, ಏ ಮಂಜುಳಾ ಅಂತ ಅನ್ಕೊಂಡು ಮಂಜುಳನ್ ಕಪ್ಪಳಿಗೆ ಪಟಾರನೆ ಹೊಡೆದ್ ಬಿಡ್ತಾಳೆ. ಆಗ ಪಲ್ಲವಿ, ಅ- ಅಜ್ಜಿ, ಅಮ್ಮನ್ನ ಬೈಯೋದು ಆಮೇಲೆ ಇಟ್ಕೊಳ್ಳಿ, ಮೊದ್ಲು ನ್ಯಾಯ ಕೊಡಿಸಿ ಅಂತ ಕೇಳಿದಾಗ, ಏನೇ ನ್ಯಾಯ ಕೊಡಿಸ್ಬೇಕು, ಎಲ್ಲ ಕಣ್ಮುಂದೆ ನಡೆದಿದೆಯಲ್ಲ, ಏನ್ ಸತ್ಯ ಅಂತ ಗೊತ್ತಾಗಿಲ್ವಾ? ಸತ್ಯ ಇಷ್ಟೆಲ್ಲ ಇದ್ದ ಮೇಲೂನು ಮತ್ತೆ ನ್ಯಾಯ ಕೊಡಿಸ್ಬೇಕಾ? ಇನ್ನೇನಾದ್ರೂ ನಾವು ಮದ್ವೆ ಮಾಡಿದ್ರೆ ಅದು ಎರಡನೇ ಮದ್ವೆ ಆಗುತ್ತೆ, ಒಂದು ಹೆಣ್ಣಿಗೆ ಅನ್ಯಾಯ ಆಗುತ್ತೆ, ಇಲ್ಲೇನು ನಮ್ ಕೆಲ್ಸ ಇಲ್ಲ, ಹೋಗೋಣ ಬನ್ನಿ ಅಂತ ಎಲ್ರನ್ನೂ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ರಾಮಸ್ವಾಮಿ ಓಡ್ ಬಂದು ಶ್ಯಾಮಜ್ಜಿ ಕಾಲಿಗೆ ಬೀಳ್ತಾ, ಅಜ್ಜಿ ದಯವಿಟ್ಟು ನ್ಯಾಯ ಕೊಡಿಸಿ, ಹಾಗೆ ಹೋಗ್ಬೇಡಿ, ನಮ್ಮನ್ನ ಬಿಟ್ಟು ಹೋಗ್ಬೇಡಿ ಅಂತ ಕೇಳ್ಕೊಳ್ಳುವಾಗ ಅನಿತಾ ಎದ್ ನಿಂತು, ಅಪ್ಪ ನೀನ್ ಯಾಕಪ್ಪ ಅವ್ರ ಕಾಲಿಗೆ ಬೀಳ್ತಾ ಇದೀಯಾ? ನೀನ್ ಯಾರ ಕಾಲಿಗೆ ಬೀಳೋ ಅವಶ್ಯಕತೆ ಇಲ್ಲಪ್ಪ, ನನ್ಗೆ ಮದ್ವೆ ಬೇಡ. ರಾಘವ್ರೆ, ನಿಮ್ನ ನಾನು ಎಷ್ಟೊಂದ್ ನಂಬಿದ್ದೆ, ಆದ್ರೆ ನೀವು ನನ್ ಮನ್ಸನ್ನ ಕೊಲೆ ಮಾಡ್ಬಿಟ್ರಲ್ರಿ. ನೀವ್ ಈ ತರ ಮಾಡ್ತೀರಾ ಅಂತ ನಾನ್ ಖಂಡಿತ ಅನ್ಕೊಂಡಿದ್ದಿಲ್ಲ, ನಿಮ್ನ ನಾನು ದೇವ್ರು ದೇವ್ರು ಅನ್ಕೊಂಡಿದ್ನಲ್ರಿ ಅಂತ ಅಳ್ತಾ ಹೇಳ್ತಾಳೆ. ಆಗ ಮಿಥುನ್, ಅಪ್ಪ ಅವರೆಲ್ಲ ಹೋಗ್ತಾ ಇದ್ದಾರೆ, ಏನಪ್ಪ ಮಾಡೋದು ಅಂತ ಹೇಳ್ದಾಗ ಅನಿತಾ ಜೋರಾಗಿ ಚೀರ್ತಾ, ನಾವು ಹೋಗ್ಬೇಕಷ್ಟೇ ಅಂತ ಹೇಳ್ತಾಳೆ. ಆಗ ಶ್ಯಾಮಜ್ಜಿ, ಇಲ್ಲಿ ನಿಂದ್ರೋದ್ರಲ್ಲಿ ಯಾವ ಅರ್ಥನೂ ಇಲ್ಲ, ಈ ಮದುವೆ ಮನೇಲಿ ನಮ್ಗೇನು ಕೆಲಸ ಇಲ್ಲ, ನಡೀರಿ ಹೋಗೋಣ ಅಂತ ತಮ್ಮವ್ರನ್ನೆಲ್ಲ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಆಗ ಮದ್ವೆ ಮನೇಲಿ ನಾಲ್ಕು ಜನ ಮಾತ್ರ ಉಳ್ಕೋತಾರೆ, ಉಳ್ದೋರೆಲ್ಲ ಹೊರಗಡೆ ಹೋಗ್ಬಿಡ್ತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.